ಸ್ವಿಟ್ಜರ್ಲ್ಯಾಂಡ್ನ ಆಲ್ಪ್ಸ್ ಪರ್ವತಗಳ ನಡುವೆ ಜೂರಿಕ್ ಹತ್ತಿರದ ಒಂದು ಶಾಂತವಾದ ಚಿಕ್ಕ ಪಟ್ಟಣದಲ್ಲಿ ಆರ್ಯನ್ ಎಂಬ ಟ್ಯಾಲೆಂಟೆಡ್ ಇಂಜಿನಿಯರ್, ಅವನ ಹೆಂಡತಿ ಮೀರಾ ಎಂಬ ಫ್ರೀಲ್ಯಾನ್ಸ್ ಡಿಸೈನರ್ ಮತ್ತು ಅವರ ಹತ್ತು ವರ್ಷದ ಮಗ ನಿಯಾನ್ ವಾಸಿಸುತ್ತಿದ್ದರು. ಹೊರಗಿನಿಂದ ನೋಡಿದ್ರೆ ಅವರ ಜೀವನ ತುಂಬಾ ಸುಂದರವಾಗಿ ಕಾಣಿಸುತ್ತಿತ್ತು. ಹಿಮದಿಂದ ಮುಚ್ಚಿದ ಬೆಟ್ಟಗಳು, ಶಾಂತ ರಸ್ತೆ, ಒಂದು ಚಿಕ್ಕ ಆದರೆ ಸುಂದರ ಮನೆ. ಆದರೆ ಒಳಗೊಳಗೆ ಅವರ ಜೀವನ ಸಾಲಗಳ ಒತ್ತಡದಲ್ಲಿ ನಲುಗುತ್ತಿತ್ತು. ಆರ್ಯನ್ ಸ್ಟಾರ್ಟ್ಅಪ್ ಒಂದು ಫೇಲ್ ಆದ ನಂತರ ಬ್ಯಾಂಕ್ ನೋಟಿಸ್ಗಳು, ಮನೆ ಇಎಂಐ ಎಲ್ಲವೂ ಅವನ ನಿದ್ರೆಯನ್ನು ಕಸಿದುಕೊಂಡಿದ್ದವು. ಒಂದು ದಿನ ಅವರು ಹೊಸ ಮನೆಗೆ ಶಿಫ್ಟ್ ಆಗುವ ಮುನ್ನ ಹಳೆಯ ಮನೆಯ ಸ್ಟೋರ್ ರೂಮ್ ಕ್ಲೀನ್ ಮಾಡುತ್ತಿದ್ದರು. ಅಷ್ಟರಲ್ಲಿ ಗೋಡೆಯ ಒಳಗೆ ಸೀಲ್ ಮಾಡಿದ್ದ ಒಂದು ಹಳೆಯ ಮೆಟಲ್ ಬಾಕ್ಸ್ ಕಣ್ಣಿಗೆ ಬಂತು. ಆರ್ಯನ್ ಅದನ್ನು ತೆರೆದಾಗ ಒಳಗೆ ಒಂದು ಟ್ರಾನ್ಸ್ಪರೆಂಟ್ ಗ್ಲಾಸ್ ಶೀಟ್ ತರಹದ ಡಿವೈಸ್ ಮತ್ತು ಒಂದು ಹಳೆಯ ಹಾರ್ಡ್ ಡ್ರೈವ್ ಇತ್ತು. ನಿಯಾನ್ ಅದನ್ನು ತಕ್ಷಣ ತನ್ನ ಟ್ಯಾಬ್ಲೆಟ್ಗೆ ಕನೆಕ್ಟ್ ಮಾಡಿದ. ಸ್ಕ್ರೀನ್ ಆನ್ ಆದ ಕ್ಷಣವೇ ಗಾಳಿಯಲ್ಲಿ ತೇಲುವಂತೆ ಒಂದು three D holographic map open ಆಯಿತು. ನಿಯಾನ್ ನಗುತ್ತಾ, "ಅಮ್ಮ, ಐಫೆಲ್ ಟವರ್ ಯೋಚನೆ ಮಾಡು" ಎಂದ. ಮೀರಾ ಮನಸ್ಸಿನಲ್ಲಿ ಪ್ಯಾರಿಸ್ ಯೋಚಿಸಿದ ಕ್ಷಣವೇ ಮ್ಯಾಪ್ನಲ್ಲಿ ಲೈವ್ ವಿಡಿಯೋ ತರಹ ಐಫೆಲ್ ಟವರ್ ಕಾಣಿಸಿತು. ಮೂರು ಜನರು ಶಾಕ್. ಸ್ವಲ್ಪ ಟೆಸ್ಟ್ ಮಾಡಿದ ಮೇಲೆ ಅವರಿಗೆ ಅರ್ಥ ಆಯಿತು, ಇದು ಸಾಮಾನ್ಯ ಮ್ಯಾಪ್ ಅಲ್ಲ. ಯಾರು ಯಾವ ಜಾಗವನ್ನು ಮನಸ್ಸಿನಲ್ಲಿ ಯೋಚಿಸ್ತಾರೋ ಆ ಜಾಗದ ಲೈವ್ ವ್ಯೂ ತೋರಿಸುವ ಕ್ವಾಂಟಮ್ ನ್ಯೂರಲ್ ಮ್ಯಾಪ್ ಅನ್ನೋ ಸೀಕ್ರೆಟ್ ಟೆಕ್ನಾಲಜಿ. ಒಂದು ರಾತ್ರಿ ಆರ್ಯನ್ ಮ್ಯಾಪ್ ನೋಡುತ್ತಿರುವಾಗ ಸ್ವಿಟ್ಜರ್ಲ್ಯಾಂಡ್ನ ಮ್ಯಾಪ್ನಲ್ಲೇ ಇಲ್ಲದ ಒಂದು ಜಾಗ ಮಿನುಗುತ್ತಿರುವುದು ಗಮನಕ್ಕೆ ಬಂತು. ಆಲ್ಪ್ಸ್ ಪರ್ವತಗಳ ಒಳಗೆ ಐಸ್ ಕೆಳಗೆ ಮರೆಮಾಡಿದ್ದ ಒಂದು ರಹಸ್ಯ ಸ್ಟ್ರಕ್ಚರ್. ನಿಯಾನ್ ಅದನ್ನು ಫೋಕಸ್ ಮಾಡಿದ. ಮ್ಯಾಪ್ ತೋರಿಸಿದ್ದು ಒಂದು ಹಳೆಯ ಸೀಕ್ರೆಟ್ ಬಂಕರ್. "ಅಪ್ಪ, ಅಲ್ಲೇನಾದ್ರೂ ಇರ್ಬೋದಾ?" ಎಂದು ನಿಯಾನ್ ಕುತೂಹಲದಿಂದ ಕೇಳಿದ. ಆರ್ಯನ್ ಸ್ವಲ್ಪ ಯೋಚಿಸಿ, "ನಾವು ಹೋಗಿ ನೋಡ್ತೀವಿ" ಎಂದು ತೀರ್ಮಾನಿಸಿದ. ಆದ್ರೆ ಅಲ್ಲಿ ಕಾರ್ ಹೋಗೋ ದಾರಿ ಇರ್ಲಿಲ್ಲ. ಹೀಗಾಗಿ ಆರ್ಯನ್ ತನ್ನ ಇಂಜಿನಿಯರಿಂಗ್ ಸ್ಕಿಲ್ಸ್ ಬಳಸಿ ಒಂದು modern hybrid snow plus water explorer ವಾಹನ ಡಿಸೈನ್ ಮಾಡಿದ.
Wow, is it magic?
It's even better, kiddo.
ಹೊರಗಿನಿಂದ ನೋಡಿದ್ರೆ ಒಂದು ಚಿಕ್ಕ ಮನೆ ತರಹ, ಒಳಗೆ full smart house, solar panel, heating system, kitchen, bed, drone camera ಎಲ್ಲವೂ.
Look, it's opening up. A whole house inside. So cozy inside. Let's explore.
ಜಿಪಿಎಸ್ ಮತ್ತು ಆ ಮಾಯಾ ಮ್ಯಾಪ್ ಗೈಡ್ ಮಾಡಿಕೊಂಡು ಅವರು ಪ್ರಯಾಣ ಶುರು ಮಾಡಿದ್ರು. ಮಧ್ಯದಲ್ಲಿ ಭಯಾನಕ ಹಿಮಪಾತ, ಆಳವಾದ ಕ್ರೆವಾಸುಗಳು ಮತ್ತು ಯಾರೋ ಅವರನ್ನು ಡ್ರೋನ್ ಮೂಲಕ ಫಾಲೋ ಮಾಡ್ತಿದ್ದಾರೆ ಅನ್ನೋ ಅನುಭವ. ಈ ಟೆಕ್ನಾಲಜಿಗೆ ಬೇರೆ ಯಾರೋ ಕಣ್ ಹಾಕಿದ್ದಾರೆ ಅನ್ನೋದು ಸ್ಪಷ್ಟವಾಯಿತು. ಅಂತೂ ಒಂದು ದಿನ ಅವರು ಆ ಐಸ್ ಕೆಳಗಿನ ಬಂಕರ್ ತಲುಪಿದ್ರು. ಒಳಗೆ ಹೋದಾಗ ಅಲ್ಲೇನೂ ಚಿನ್ನ ಇರ್ಲಿಲ್ಲ, ಎನರ್ಜಿ ಕೋರ್ ಕೂಡ ಇರ್ಲಿಲ್ಲ. ಮಧ್ಯದಲ್ಲಿ ಮಾತ್ರ ಒಂದು ದೊಡ್ಡ ಗ್ಲಾಸ್ ಸಿಲಿಂಡರ್. ಅದರೊಳಗೆ ಒಬ್ಬ ಹುಡುಗ ನಿದ್ರಿಸುತ್ತಿದ್ದ.
ಅವನ ಮುಖ ನಿಯಾನ್ನ ಮುಖದೇ. ಮೀರಾ ಮಾತಾಡ್ಲಾಗದೆ ನಿಂತಳು. ಆರ್ಯನ್ನ ಕೈ ನಡುಗಿತು. ಗ್ಲಾಸ್ ಮೇಲೆ ಬರೆಯಲಾಗಿತ್ತು, Subject N I O N, time displacement project. ಅಷ್ಟರಲ್ಲಿ ರೂಮ್ ಲೈಟ್ಸ್ ಆನ್ ಆಯಿತು. ಒಂದು ಹೋಲೋಗ್ರಾಮ್ ಆಕ್ಟಿವೇಟ್ ಆಯಿತು. ಒಬ್ಬ ವೃದ್ಧ ಸೈಂಟಿಸ್ಟ್ ಕಾಣಿಸಿಕೊಂಡ. ಅವನು ಹೇಳಿದ, ನೀವು ಹುಡುಕುತ್ತಿದ್ದ ಮಾಯಾ ಮ್ಯಾಪ್ ಅದು ಮ್ಯಾಪ್ ಅಲ್ಲ, ಅದು ನಿಮ್ಮ ಮಗನ್ ಕಂಡುಕೊಂಡ ಟೆಕ್ನಾಲಜಿ. ಇವನು ಭವಿಷ್ಯದಿಂದ ಬಂದವನು. ಜಗತ್ತು ಈ ಟೆಕ್ನಾಲಜಿಗಾಗಿ ಯುದ್ಧ ಮಾಡಿ ನಾಶವಾಗೋ ಮುನ್ನ ತನ್ನ ಬಾಲ್ಯದ ರೂಪವನ್ನು ಮತ್ತು ಈ ಸಿಸ್ಟಮ್ ಅನ್ನು ಹಿಂದಕ್ಕೆ ಕಳುಹಿಸಿದ್ದಾನೆ. ಅಷ್ಟ್ರಲ್ಲಿ ಗ್ಲಾಸ್ ಸಿಲಿಂಡರ್ ಓಪನ್ ಆಯಿತು. ಭವಿಷ್ಯದ ನಿಯಾನ್ ಕಣ್ಣು ತೆರೆದ. ಅಪ್ಪ, ನೀವು ಇಲ್ಲಿ ಬರೋದು ನಾನು ಪ್ಲಾನ್ ಮಾಡಿದ್ದೆ ಎಂದ. ಈ ಟೈಮ್ ಲೂಪ್ ಬ್ರೇಕ್ ಆಗ್ಬಾರ್ದು, ನಾನು ಇಲ್ಲೇ ಇರ್ಬೇಕು ಎಂದು ಹೇಳಿದ. ಅವನು ಮ್ಯಾಪ್ ಅನ್ನು ಆಫ್ ಮಾಡಿದ. ಬಂಕರ್ ಶಟ್ ಡೌನ್ ಆಯಿತು. ಎಲ್ಲವೂ ಕತ್ತಲೆ. ಮರುದಿನ ಬೆಳಗ್ಗೆ ಅವರು ತಮ್ಮ ಸ್ವಿಸ್ ಮನೆಯಲ್ಲೇ ಎಚ್ಚರವಾದರು. ಇದು ಕನಸಾ? ಆದ್ರೆ ಟೇಬಲ್ ಮೇಲೆ ಒಂದು ಚಿಕ್ಕ ನೋಟ್. ನಿಮ್ಮ ಮಗನ್ ಮೇಲೆ ಹೆಮ್ಮೆ ಪಡಿ, ಅವನು ಜಗತ್ತನ್ನು ಉಳಿಸಿದ್ದಾನೆ. ಎನ್. ಮೀರಾ ತಿರುಗಿ ನೋಡಿದಳು. ನಿಯಾನ್ ಶಾಲೆಗೆ ರೆಡಿ ಆಗ್ತಿದ್ದ. ಆದ್ರೆ ಅವನ ಕೈ ಮೇಲೆ ಒಂದು ಸಣ್ಣ ಸ್ಕಾರ್, ಭವಿಷ್ಯದಿಂದ ಉಳಿದ ಗುರುತು.